ಸಮರ್ಪಕ ರಸ್ತೆ ಇಲ್ಲದ ಕಾರಣ ಸಮಯಕ್ಕೆ ಸರಿಯಾಗಿ ಬಸ್ಗಳು ಬಾರದೆ ಶಾಲಾ ಕಾಲೇಜುಗಳಿಗೆ ತೆರಳಲು ಆಗುತ್ತಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದ ವಿದ್ಯಾರ್ಥಿಗಳು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದಂತಹ ಘಟನೆ ಕೊಪ್ಪಳ ಜಿಲ್ಲೆಯ ಕವಲೂರು ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಬಸ್ ನಿಲ್ದಾಣ ಮತ್ತು ಗ್ರಾಮ ಪಂಚಾಯತ್ ಬಳಿಯಲ್ಲಿ ಮುಂಡರಗಿ, ಬನ್ನಿಕೊಪ್ಪ, ಕೊಪ್ಪಳ ಮಾರ್ಗದಲ್ಲಿ ಸಂಚರಿಸುವ ಸಾರಿಗೆ ಬಸ್ ಸೇರಿದಂತೆ ಕುಕನೂರು ಇಂದ ಮುಂಡರಗಿ ಮಾರ್ಗದ ಬಸ್ ತಡೆದ ಸುಮಾರು 50ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಮಾಧ್ಯಮದ ಮುಂದೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ರಸ್ತೆಗಳು ಸರಿ ಇಲ್ಲದ ಕಾರಣ ಗ್ರಾಮಕ್ಕೆ ಬಸ್ಗಳು ಬೇಕಾಬಿಟ್ಟಿ ಸಮಯಕ್ಕೆ ಬರುತ್ತವೆ. ಇದರ ಬಗ್ಗೆ ಜನಪ್ರತಿನಿಧಿಗಳಾಗಲಿ ಗ್ರಾಮಸ್ಥರಾಗಲಿ ಧ್ವನಿ ಎತ್ತುತ್ತಿಲ್ಲ. ಆದರೆ ಬಸ್ಗಳು ಸರಿಯಾದ ಸಮಯಕ್ಕೆ ಬಾರದೆ ಇರುವುದರಿಂದಾಗಿ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ಮಾತ್ರ ಸಾಕಷ್ಟು ತೊಂದರೆಯಾಗುತ್ತಿದೆ. ಮುಂಡರಗಿ ಕೊಪ್ಪಳಕ್ಕೆ ತೆರಳಬೇಕಾದ ವಿದ್ಯಾರ್ಥಿಗಳು ಸಮರ್ಪಕ ಬಸ್ ವ್ಯವಸ್ಥೆ ಇಲ್ಲದ ಕಾರಣ ಶಿಕ್ಷಣದಿಂದ ವಂಚಿತರಾಗಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಇದರಿಂದಾಗಿ ನಮ್ಮ ಭವಿಷ್ಯವೂ ಕೂಡ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಸ್ಟ್ರೈಕ್ ರೋಡ್ ಮಾಡಿಸ್ಬೇಕ್ರಿ, ಅದಕ್ಕ ನಾವು ಬಸ್ ಬರೋದ್ ನಿಂತೈತಿ.
ಹೌದಾ?
ರೋಡ್ ಮಾಡ್ಸೋದಕ್ಕೆ.
ರೋಡ್ ಮಾಡ್ಸೋದ್ರ ಸಂಬಂಧ ಕುಂತಿರೋ ಏನೋ ಅಥವಾ ಬಸ್ ನಿಮ್ಗೆ ಅಡ್ಡಾಡಕ್ ಬಸ್ ಇಲ್ಲ ಅಂತ ಕುಂತಿರೋ?
ನಮಗ್ ರೋಡ್ ಮಾಡ್ಸಿರ್ ಬಸ್ ಕರೆಕ್ಟ್ ಟೈಮಿಗೆ ಬರ್ತಾವ್ರಿ ಅವು.
ಹೌದಾ?
ರೋಡ್ ಮಾಡ್ಸಾರ್ದ ಬಂದ್ ಮಾಡ್ಯಾರ್ರಿ ಅದನ್ನ ಬಸ್.
ಓ ಹೌದಾ? ನಿಮ್ಮ ಒಟ್ಟ ಅಡ್ಡಾಡಕ್ ಬಸ್ಸೇ ಇಲ್ಲನೇ ಈಗ ಹಾಗಾದ್ರೆ?
ಹ್ಞೂ 15 ದಿನ ನಾವ್ ನಡ್ಕಂತ ಬಂದಿರಿ ಅಲ್ಲಿಂದ ಬನ್ನಿ ಕೊಪ್ಪದಾಗಿದ್ದ.
ಹೌದಾ? 12 ಕಿಲೋಮೀಟರ್ನ?
ಮತ್ತೆ ಓಟ್ ಹಾಕ್ತಾರನ್ನ ಮತ್ತೆ ಬೈತಾರೆ.
ಪಂಚಾಯತಿಗೆ ಲೆಟರ್ ಕೊಡಕ್ ಬಂದ್ರ ಯಾರು ಇಲ್ರಿ ಪಂಚಾಯತ್ಯಾಗ.
ಅಧ್ಯಕ್ಷರಿಗೆ ಓಟ್ ಹಾಕಕ್ ಕರಿತೀರಿ, ಏನಾರ ಮಾಡ್ಸಕ್ ಬಾ ಅಂದ್ರ ಒಬ್ರು ಪಾಲಕರು ಬರಲ್ರಿ.
ಇಲ್ಲಾದ್ರೂ ಅಧ್ಯಕ್ಷರು ಬಂದೀವ್ರಿ ಕೇಳಾಕ.
ಮತ್ತೆ ಮೆಂಬರ್ ಅಧ್ಯಕ್ಷರು ಎಲ್ಲಾರು ಆಗ್ಯಾರ ಇವ್ರು. ಮತ್ತೆ ಒಂದ್ ಏನಾರ ಸತ್ತಾರ ಅಂದ್ರ ನೋಡಕ್ ಬರಲ್ರಿ.
ಇಷ್ಟಕ್ಕಂದ್ರ ಅಧ್ಯಕ್ಷರು ಇಲ್ ರೋಡ್ ಇದು.
ಮತ್ತೆ ಇವ್ರು ಅಲ್ಲಿ ಎಲ್ಲಾರ ದಾರೆ ಬಿದ್ನಿ ಅಂದ್ರ ತಲೆ ಕೆಟ್ಟ್ ಬಿಟ್ಟೈತ್ ಬಿಡ್ಲೆ. ಸಾವು ಮಾಡೋದಿದ್ರಿ ನಮ್ಗ ಸಾಯ್ ಬಿಡ್ತಾರ ಇವ್ರು ಎಲ್ಲಾರು. ನಮಗ್ ಒಟ್ಟು ರೋಡ್ ಮಾಡಿಸ್ಬೇಕ್ರಿ, ತಾವಾಗ್ಲೇ ಬಸ್ ಬರ್ತಾವ. ರೋಡ್ ಮಾಡ್ಸೋದಂದ್ರ.
ಇನ್ನು ಪ್ರತಿಭಟನೆಯಲ್ಲಿ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡು ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕು, ಇಲ್ಲವೇ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುವುದು ಎಂದು ಇದೇ ವೇಳೆ ಎಚ್ಚರಿಕೆ ನೀಡಿದರು. Uduchappa Tigiri, 9 Live News, Koppal.